ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಆ, ಈ ಉದಯ ಕಾಲದಲ್ಲಿ ನಾವು ಬೇರೆ ಒಂದು ಸ್ಥಳಕ್ಕೆ ಸೇವೆಗೆ ಬಂದಿದ್ದೇವೆ ಆಂಧ್ರಗೆ. ಆ ಕಾರಣದಿಂದ ಇವತ್ತು ಈ ಒಂದು ಆಂಧ್ರದಲ್ಲಿರುವಂಥ ಸಭೆಯಲ್ಲಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೋಡುತ್ತಿರುವ ಎಲ್ಲರಿಗೂ ಪ್ರಿಯ ಸ್ನೇಹಿತರೆ, ಪ್ರತಿದಿನ ದೇವರು ನಮಗೆ ತಿಳಿಪಡಿಸುವಂಥ ವಾಕ್ಯವನ್ನು ಈ ದಿನ ಕೂಡ ದೇವರು ಕೊಟ್ಟಂಥ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ದೇವರು ಆದಂಥ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಆತನು ಬಂದು ಸಕಲ ಜನರ ಪಾಪಗಳನ್ನು ತೊಳೆದು ಪರಿಶುದ್ಧರಾಗಿರ್ಬೇಕೆಂದು ಹೇಳಿ ಆತನು ಪರಿಶುದ್ಧಪಡಿಸಿ, ಹಾಗೆ ಎಲ್ಲರೂ ಪರಿಶುದ್ಧರಾಗಬೇಕನ್ನೋದಕ್ಕಾಗಿ ಆತನು ತನ್ನ ಜನರಿಗೆ, ಅಂದರೆ ಈ ಲೋಕದಲ್ಲಿರುವ ಜನರಿಗೆ ಆತನು ತನ್ನ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟಿದ್ದಾನೆ. ಎಂಥ ಪ್ರಾರ್ಥನೆ! ಆ ಪ್ರಾರ್ಥನೆಯಲ್ಲಿ ಒಂದು ಮಾತು ಹೀಗೆ ಇದೆ. ಸತ್ಯವೇದದಲ್ಲಿರುವಂಥ ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅದರಲ್ಲಿ ಹನ್ನೆರಡನೇ ವಚನ ಹೀಗೆ ಹೇಳ್ತದೆ: ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವುದಂತೆ ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂದು ನಾವು ಪ್ರಾರ್ಥನೆ ಮಾಡಬೇಕಂತೆ. ನೋಡ್ರಿ, ನಾವು ಇತರರ ತಪ್ಪುಗಳು ಅಂದ್ರೆ ನಮಗೆ ಯಾರೇ ತಪ್ಪು ಮಾಡಿದ್ರು ಕೂಡ ನಾವು ಆ ತಪ್ಪುಗಳನ್ನು ಅವ್ರನ್ನ ಅವರಿಗೆ ಕ್ಷಮಿಸಿ, ಮತ್ತೆ ನಾವು ದೇವರ ಹತ್ರ ಹೇಳ್ಬೇಕಂದ್ರೆ, ಸ್ವಾಮಿ ನಮ್ಮ ತಪ್ಪುಗಳು ನೀನು ಕ್ಷಮಿಸು ಎಂಬುದಾಗಿ. ಸ್ನೇಹಿತರೆ, ಬಂಧುಗಳೇ, ನಿಜವಾಗ್ಲೂ ನಾನು ಹೇಳುತ್ತೇನೆ, ಇವತ್ತು ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡಿರುವಂಥ ಮನುಷ್ಯನೇ ಈ ಲೋಕದಲ್ಲಿ ಇರುವುದು. ಆಗಿರೋದನ್ನು ನಾವು ಯಾವ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊಳ್ಳೋಕೆ ಯಾರ ಕೈಲಿ ಸಾಧ್ಯವಿಲ್ಲ. ಆಗಿರುವುದರಿಂದ ನಮ್ಮ ತಪ್ಪುಗಳು ಕ್ಷಮಿಸಲ್ಪಡಬೇಕಂದ್ರೆ ನಮಗೆ ತಪ್ಪು ಮಾಡಿದವರು ನಾವು ಮೊದಲು ಕ್ಷಮಿಸಬೇಕಾಗಿದೆ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ಯಾರೇ ಆಗಿರಲಿ, ಗಂಡ ಹೆಂಡತಿ ವಿಷಯದಲ್ಲಾಗಿರಲಿ, ಸಹೋದರರ ವಿಷಯದಲ್ಲಾಗಿರಲಿ, ಸಹೋದರಿಯರ ವಿಷಯದಲ್ಲಾಗಿರಲಿ, ತಂದೆ ತಾಯಿಗಳ ವಿಷಯದಲ್ಲಾಗಿರಲಿ, ಸ್ನೇಹಿತರ ವಿಷಯದಲ್ಲಾಗಿರಲಿ, ನಮ್ಮ ಕೆಲಸ ಮಾಡುವಂಥ ಸ್ಥಳದಲ್ಲಾಗಿರಲಿ, ನಮ್ಮ ಅಗಲು ಬಗಲಿರುವಂಥ ಮನೆಯವರ ಹತ್ರ ಆಗಿರಲಿ, ನಮ್ಮ ನಮ್ಮ ಸೇವೆಗಳಲ್ಲಿ ಸೇವಕರ ಮಧ್ಯದಲ್ಲಾಗಲಿ, ಇಲ್ಲ ಸಭೆಗಳಲ್ಲಾಗಿರಲಿ, ಪಾಸ್ಟರ್ಗಳ ಮಧ್ಯದಲ್ಲಿ, ಇವು ಯಾ ಯಾವುದೇ ಯಾವುದೇ ಕಾರ್ಯಗಳಾಗಿರಲಿ, ದಯಮಾಡಿ ಈ ಉದಯ ಕಾಲದಲ್ಲಿ ದೇವರು ಹೇಳುವಂಥ ವಿಷಯವೇನೆಂದರೆ ನಾವು ಕ್ಷಮಿಸಬೇಕು. ಯಾಕಂದರೆ ನಮಗೆ ಅವ್ರು ಏನೇ ತಪ್ಪು ಮಾಡಿದರೂ ನಾವು ಅವ್ರನ್ನ ಕ್ಷಮಿಸುವಾಗ ನಮ್ಮ ತಪ್ಪುಗಳನ್ನು ಅವರು ಕ್ಷಮಿಸುವವರಾಗಿದ್ದಾರೆ. ಆ ಕಾರಣದಿಂದ ಸ್ನೇಹಿತರೆ, ದಯಮಾಡಿ ಉದಯ ಕಾಲದಲ್ಲಿ ಯಾರೇ ತಪ್ಪುಗಳನ್ನು ನಿಮಗೆ ಮಾಡಿದ್ರು ಈ ದಿನ ಅವ್ರಿಗೆ ಹೇಳ್ರಿ, ನೀನು ಆ ದಿನ ತಪ್ಪು ಮಾಡಿದಿಂದ ನಾನು ಇಷ್ಟು ನಿನಗೆ ಕ್ಷಮಿಸದೆ ಇಷ್ಟು ದಿನಗಳ ಕಾಲ ನಿನ್ನ ಹತ್ರ ನಿನ್ನಲ್ಲಿರುವ ಪ್ರೀತಿ, ನೀವು ನಮ್ಮಲ್ಲಿರುವ ಐಕ್ಯತೆ, ನಮ್ಮಲ್ಲಿರುವಂಥ ಆ ಸಂತೋಷವನ್ನು ನಾವು ಕಳೆದುಕೊಂಡು ಜೀವಿಸ್ತಿದ್ದೀವಿ. ದಯಮಾಡಿ ಬೇಡ, ನಾನು ನೀನು ಮಾಡಿದ ತಪ್ಪುಗಳನ್ನು ಕ್ಷಮಿಸ್ತೀನಿ ಅಂತ ಹೇಳಿ ನೀವು ಕ್ಷಮಿಸಿ. ಅದೇ ರೀತಿಯಲ್ಲಿ ನೀವು ದೇವರ ಹತ್ರ ನಿಂತ್ಕೊಂಡು, ಅಯ್ಯ ನನ್ನ ತಪ್ಪುಗಳನ್ನು ಕ್ಷಮಿಸಿ ಅಂದರೆ ಖಂಡಿತವಾಗಿ ಕ್ಷಮಿಸುವಂತನಾಗಿದ್ದಾನೆ. ಯಾಕೆಂದರೆ ದೇವರನ್ನು ಆದಂಥ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಎಷ್ಟೋ ಜನ ಕೊರಡೆಗಳಿಂದ, ಚಾಟಿಗಳಿಂದಲೂ ಭಯಂಕರವಾದ ರೀತಿಯಲ್ಲಿ ಆತನನ್ನು ಹಿಂಸಿದರು ಹಿಂಸಿಸಿದ್ರು ಕೂಡ ಆತನು ಒಂದು ದಿನ ಕೂಡ ಯಾರ ಮೇಲೆ ತಪ್ಪು ಹೊರಿಸಲಿಲ್ಲ. ಅವರು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಕ್ಷಮಿಸುವಂಥ ದೇವರಾಗಿದ್ದನು. ಆ ಕಾರಣದಿಂದ ಯಾರು ನಿಮ್ಮನ್ನು ಕಷ್ಟಪಡಿಸಿದವ್ರನ್ನ ಕ್ಷಮಿಸ್ತಿರೋ ನಾನು ನಿಮ್ಮ ತಪ್ಪುಗಳನ್ನು ಕ್ಷಮಿಸ್ತೀನಿ ಅಂತ ದೇವರು ಹೇಳ್ತಿದ್ದಾನೆ. ಇವತ್ತು ಈ ಲೋಕದಲ್ಲಿ ನಾವಿರುವ ಪ್ರತಿಯೊಬ್ಬರು ಇವತ್ತು ಎಂಥ ಪರಿಸ್ಥಿತಿಯಲ್ಲಿದ್ರು ಕೂಡ ನಾವು ತಪ್ಪುಗಸ್ತರಾಗಿದ್ದೆ ಒಂದರಲ್ಲೇ ಒಂದು ವಿಷಯದಲ್ಲಿ. ಅದರಿಂದ ನಾವು ಎಷ್ಟೋ ಸಂತೋಷವನ್ನು ಕಳೆದುಕೊಂಡು ದೇವರ ಹತ್ರ ನಮ್ಮ ತಪ್ಪುಗಳನ್ನು ನಾವು ತೊಳೆದುಕೊಳ್ಳದೆ ಕ್ಷಮಿಸು ಕ್ಷಮೆ ಹೊಂದಲಾರದೆ ಜೀವಿಸ್ತಿರೋದ್ರಿಂದ ಅದು ನಿಜವಾಗ್ಲೂ ತುಂಬ ತಪ್ಪಾಗಿರುವಂಥ ವಿಷಯ. ಆ ಕಾರಣದಿಂದ ದಯಮಾಡಿ ನಿಮ್ಮ ಎದುರಾಳಿಗಳಾಗಿರುವಂಥ, ನಿಮ್ಮ ಎದುರಾಗಿರುವಂಥ ಕೆಲಸಗಳಲ್ಲಿ ಯಾರೇ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸಿರಿ. ದೇವರು ಖಂಡಿತವಾಗಿ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ರಾತ್ರಿ ಈ ಮುಂಜಾನೆ ವೇಳೆಯಲ್ಲಿ ನಾವು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಕರ್ತನೆ, ನೀನು ತಿಳಿಪಡಿಸಿದ ವಾಕ್ಯದ ಮೇರೆಗೆ ದೇವರೇ, ನನಗಿಷ್ಟು ದಿನಗಳ ಕಾಲ ನಾನು ನನಗೆ ತಪ್ಪು ಮಾಡಿದ್ರೆ ನಾನು ಕ್ಷಮಿಸದೇ ಇದ್ದರೆ ದಯಮಾಡಿ ಕರ್ತನೆ ಇವತ್ತು ಅವ್ರು ನಾನು ಕ್ಷಮಿಸುವಂತೆ ನನ್ನ ಮನಸ್ಸು ಬಲಪಡಿಸು ದೇವರೇ. ನನ್ನ ಅವರಲ್ಲಿರುವಂಥ ನನ್ನಲ್ಲಿ ಅವರಲ್ಲಿರುವಂಥ ಸಂತೋಷವನ್ನು ಕಳೆದುಕೊಂಡು ಜೀವಿಸ್ತಿರುವುದಾದರೆ ದಯಮಾಡಿ ನನ್ನಲ್ಲಿಂದ ಇವತ್ತು ಅದನ್ನು ತೆಗೆದು ನಾವು ಕರ್ತನೆ ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ನೀನು ಕ್ಷಮಿಸಿ ನಮ್ಮನ್ನು ಸಂತೋಷವಾಗಿಟ್ಟು ನಡೆಸಬೇಕೆಂದು ಹೇಳಿ ನೋಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸೆಂದು ಹೇಳಿ ಘನಮಾನ ಮಹಿಮೆ ನಿನಗೆ ಸಲ್ಲಿಸ್ತೀನಿ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. ಎಲ್ಲರಿಗೂ thank you. ನಿಮ್ಮೆಲ್ಲರಿಗೂ ಗಾಡ್ ಬ್ಲೆಸ್ you.